ಕರ್ನಾಟಕ ರಾಜ್ಯ ಪೊಲೀಸ್ ವಸತಿ ಮತ್ತು ಮೂಲಭೂತ ಸೌಲಭ್ಯ ಅಭಿವೃದ್ಧಿ ನಿಗಮ ನಿಯಮಿತ ಉಪವಿಭಾಗ ವಿಜಯಪುರ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದ ಗ್ರೇಡ್ ಐದು ಗ್ರಾಮೀಣ ಪೊಲೀಸ್ ಠಾಣೆ ಕಟ್ಟಡ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್.
ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜ
ಇದೇ ವೇಳೆ ಪೊಲೀಸ್ ಠಾಣೆ ಕಟ್ಟಡ ಕಾಮಗಾರಿ ಭೂಮಿ ಪೂಜೆ ಸಮಾರಂಭಕ್ಕೆ ಆಗಮಿಸಿದ ಶಾಸಕರಿಗೆ, ನಗರಸಭೆ ಅಧ್ಯಕ್ಷರಿಗೆ, ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಪೊಲೀಸ್ ಇಲಾಖೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿಗಳು, ನಗರಸಭೆ ಅಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಕಾಂಟ್ರಾಕ್ಟರ್ ಉಪಸ್ಥಿತರಿದ್ದರು.
ಭರವಸೆ. ನಾವು ಸುರಕ್ಷಿತವಾಗಿದ್ದರೆ ದೇಶ ಸುರಕ್ಷಿತವಾಗಿರುತ್ತದೆ ಎಂಬ ಕಲ್ಪನೆಯಲ್ಲಿ ಸಾರ್ವಜನಿಕರ ಸುರಕ್ಷತೆಗೆ ಅನುಗುಣವಾಗಿ ಅವರ ದೂರು ದುಮ್ಮಾಲಗಳನ್ನು, ಸಮಸ್ಯೆಗಳನ್ನು ಪರಿಹಾರ ನೀಡಲು ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡಲು ನಮ್ಮ ಒಂದು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿರುತ್ತದೆ. ಆ ಒಂದು ಪೊಲೀಸ್ ಇಲಾಖೆಗೆ ಒಂದು ದೇಗುಲ ಎಂಬಂತೆ ಈ ಒಂದು ಇಳಕಲ್ ಗ್ರಾಮೀಣ ಠಾಣೆಯ ಭೂಮಿ ಭೂಮಿ ಪೂಜೆಯ ಅಡಿಗಲ್ಲು ಸಮಾರಂಭಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಶ್ರೀಯುತ ಅಧ್ಯಕ್ಷರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮನಿತ ಬೆಂಗಳೂರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀ ವಿಜಯಾನಂದ ಕಾಶಪ್ಪನವರವರಿಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬುವುದ ಸ್ವಾಗತವನ್ನು ಕೊಡ್ತೀನಿ. ಅಡಿಷನಲ್ ಸಾಹೇಬರು ನಿತಿನ್ ಸಾಹೇಬರು ಸನ್ಮಾನ ಸಮಾರಂಭ ಏರ್ಪಡಿಸುವುದು.
ಧನ್ಯವಾದಗಳು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಜನಪ್ರಿಯ.
ಪ್ರತಿಯೊಂದು ನಗರ ಬೆಳೀತಾ ಹೋದಂಗೆ, ಗ್ರಾಮ ಹಳ್ಳಿ ಎಲ್ಲ ಬೆಳೀತಾ ಹೋದಂಗೆ ಜನಸಂಖ್ಯೆಯನ್ನು ಸಹ ಅದೇ ರೀತಿ ಆ ಪ್ರಕಾರ ಬೆಳೆದಿರುತ್ತದೆ. ಜನಸಂಖ್ಯೆಯ ಆಧಾರಿತವಾಗಿ ನಾವು ಪೊಲೀಸ್ ಠಾಣೆಗಳನ್ನ ಬೇಕಾಗುತ್ತೆ. ಈಗಿನ ಒಂದು ಏನು ಒಂದು ಜನಸಂಖ್ಯೆಯ ಆಧಾರದ ಮೇಲ್ಗಡೆ ಇರ್ತಕ್ಕಂಥ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಬೇರೆ ರಾಜ್ಯಗಳಿಗೆ ಹೋಲಿಸ್ತಂತಂದ್ರೆ ಸ್ವಲ್ಪ ಕಡಿಮೆ ಇದೆ. ಅಷ್ಟಿದ್ರೂ ಸಹ ನಾವು ಒಂದು ನಮ್ಮ ದೇಶದಲ್ಲಿ ಬಹಳ ಒಳ್ಳೆ ಕರ್ನಾಟಕ ಪೊಲೀಸ್ ಎಂಬುದು ಬಹಳ ಒಳ್ಳೆಯ ಒಂದು ಹೆಸರು ಪಡೆದಿದೆ. ಅದು ತನಿಖೆ ಆಗ್ಬೋದು, ಜನರೊಂದಿಗೆ ಬೆರೆಯುವ ವಿಚಾರಕ್ಕಾಗ್ಬೋದು. ಹಾಗೂ ಅದೇ ಪ್ರಕಾರ ನಾವು ಈಗಾಗಲೇ ಇದನ್ನು ನಮಗೆ ಹೇಗೆ ಗೊತ್ತಾಗುತ್ತೆ, ನಾವು ಹೊರಗಡೆ ಹೋದಾಗ ಕರ್ನಾಟಕ ಪೊಲೀಸ್ ಅಚ್ಚಾ ಪೊಲೀಸ್, ಒಳ್ಳೆ ಪೊಲೀಸ್ ಅಂತ ಅನ್ಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಬಹಳ ಒಂದು ಒಳ್ಳೆ ಹೆಸರಿದೆ. ಸೊ ಹೀಗಾಗಿ ನಾವು ಇಲ್ಲಿ ಜನರೊತ್ತಿಗೆ ಜನಸ್ನೇಹಿ ಪೊಲೀಸ್ ಆಗಿ ಏನೊಂದು ಕೆಲಸ ನಿರ್ವಹಿಸ್ತಾ ಇದ್ದಾಗ ಆ ಒಂದು ಸ್ಥಳದಲ್ಲಿ ಒಂದು ಪೊಲೀಸ್ ಕಟ್ಟಡ ಏನ್ ಬೇಕಾಗಿರುತ್ತೆ, ಅದಕ್ಕೆ ನಮ್ಮಲ್ಲಿ ಈ ಒಂದು ಇಳಕಲ್ನ ಗ್ರಾಮೀಣ ಪೊಲೀಸ್ ಠಾಣೆ, ಈಗಾಗಲೇ ಟೌನ್ ಪೊಲೀಸ್ ಠಾಣೆಯ ಒಂದು ಇದರಲ್ಲೇ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಎಲ್ಲ ಒಂದು ಈಗಾಗಲೇ ಸಾಹೇಬರು ಶಾಸಕರು ಹೇಳಿದ್ರು, ಈ ಒಂದು ಪೊಲೀಸ್ ಸ್ಟೇಷನ್ ಪೂಜೆ ಉದ್ಘಾಟನೆ ಮತ್ತು ಅವರ ಒಂದು ಶಾಸಕರಾಗಿದ್ದಾಗಲೇ ಇಡಾ ಮಾರ್ಟಿನ್ ನಮ್ಮ ಎಸ್ ಪಿ ಸಾಹೇಬ್ರು ಇದ್ದಾಗ ಆಗಿತ್ತು ಅಂತ ಒಂದು ಸಾಹೇಬ್ರು ಹೇಳಿದ್ರು. ಮತ್ತೊಮ್ಮೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಸಹ ಅವರ ಹಸ್ತದಲ್ಲಿಯೇ ಭೂಮಿ ಭೂಮಿ ಪೂಜೆಯಾಗಿ ಹಾಗೂ ಅವರ ಹಸ್ತದಲ್ಲಿಯೇ ಈಗ ಅದು ಒಬ್ಬನೇ ಒಂದು ಒಂಬತ್ತು ತಿಂಗಳ ಒಂದು ಅವಧಿನಲ್ಲಿ ಈಗಾಗಲೇ ಕಟ್ಟಡವನ್ನು ಕಟ್ಟಿಕೊಡ್ತೇವೆ ಅಂತ ಅನ್ಕೊಂಡು ನಮ್ಮ police housing corporation A W ಅವರು ತಿಳಿಸಿದ್ದಾರೆ. ಸೊ ಹೀಗಾಗಿ ಸಾಹೇಬರ ಅವಧಿಯಲ್ಲಿಯೇ ಸಹ ಇದು ಉದ್ಘಾಟನೆಯೂ ಸಹ ಆಗುತ್ತದೆ. ಸೊ ಈ ಒಂದು ಇದಕ್ಕೆ ನಮ್ಮ ಶಾಸಕರು ನಮಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಈ ಒಂದು ಪೊಲೀಸ್ ಸ್ಟೇಷನ್ ಒಂದು ಕಟ್ಟಡ ಆಗುವ ಸಲುವಾಗಿ ಏನು.
ಇವತ್ತು ನಮ್ಮ ಇಳಕಲ್ ತಾಲೂಕಿನ ರೂರಲ್ ಠಾಣೆ, ಬಹುತೇಕ ನಮ್ಮ ಇಳಕಲ್ ನಗರದ ಠಾಣೆಯಲ್ಲೇ ಕಳೆದ ಐದು ವರ್ಷದ ಹಿಂದೆ, ಐದಾರು ವರ್ಷದ ಹಿಂದೆ ಮಂಜೂರಾದಂಥ ಒಂದು ರೂರಲ್ ಠಾಣೆ.
ಇದ್ರ ಮುಂಚೆ ರೂರಲ್ ಇರಲಿಲ್ಲ ನಮ್ಮಲ್ಲಿ, ಟೌನಲ್ಲೇ ಇಡೀ ತಾಲೂಕನ್ನ ಇವತ್ತು ನಮ್ಮ ಟೌನ್ ಅಂಡರೇ ಬರ್ತಿತ್ತು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಆವಾಗ ಕೂಡ ನಮ್ಮ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಳಕಲ್ ಠಾಣೆಯನ್ನ ಬಿಲ್ಡಿಂಗ್ ಕೂಡ ಬಹಳ ಹಳೆಯದಾಗಿತ್ತು, ಆ ಕಟ್ಟಡಕ್ಕೆ ಅನುದಾನವನ್ನು ಕೂಡ ಕೊಟ್ಟರು. ಅದರ ಜೊತೆಗೆ ಇಲ್ಲೇ ರೂರಲ್ ಠಾಣೆಯನ್ನು ಕೂಡ ಮಂಜೂರಾತಿಯನ್ನಾಗಿ ಮಾಡಿಕೊಟ್ರು. ಮತ್ತು ಇವತ್ತು ಅವರೇ ಮತ್ತೆ ನಮ್ಮ ಗೃಹ ಸಚಿವರಾಗಿದ್ದಾರೆ. ಹಿಂದೆ ಬರೀ ಠಾಣೆ ಅಷ್ಟೇ ಅಲ್ಲ, ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಅನ್ನು ಕೂಡ ನಾವು ಹಿಂದಿನ ಅವಧಿಯಲ್ಲಿ ಅಲ್ಲಿ ನಮ್ಮ ಪೊಲೀಸ್ ಗ್ರೌಂಡ್ ಅಲ್ಲಿ ಒಂದು ಕಟ್ಟಡವನ್ನು ಮಾಡಿದ್ವಿ. ಮತ್ತು ಈ ಬಾರಿ ಕೂಡ ಒಂದು ಪೊಲೀಸ್ ಕ್ವಾರ್ಟರ್ಸ್ ಕೂಡ ನಾವು ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿ ಆ ಒಂದು ಕಟ್ಟಡವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಮ್ಮ ರೂರಲ್ ಠಾಣೆಗೆ ಕೂಡ ನಾನು ಅನುದಾನ ಬಿಡುಗಡೆ ಮಾಡಿ ನಮ್ಮ ರೂರಲ್ ಠಾಣೆಗೆ ಇವತ್ತು ಕಟ್ಟಡ ಇಲ್ಲ ಅಂತಂದಾಗ ಅವರು ಸುಮಾರು ಒಂದು ಕೋಟಿ ಐವತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಈ ಒಂದು ಕಟ್ಟಡಕ್ಕೆ ಇವತ್ತು ಅನುದಾನವನ್ನು ನೀಡಿರುವಂತ ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಗೃಹ ಸಚಿವರಾದಂತಹ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರಿಗೆ ನಾವು ವೇದಿಕೆ ಪರವಾಗಿ, ಇಲಾಖೆ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಕ್ಕೆ ಬಯಸ್ತೇನೆ. ಅವಧಿಯಲ್ಲಿ ಮಾಡುವಂತ ಕೆಲಸ ಮಾಡ್ತೀವಿ. ಈ ಏನು ಒಂಬತ್ತು ತಿಂಗಳಲ್ಲಿ ನಮ್ಮ ಗುತ್ತಿಗೆದಾರರಾದಂಥ ಶ್ರೀ ರವೀಂದ್ರ ರವೀಂದ್ರಾಸ್ ಕನ್ಸ್ಟ್ರಕ್ಷನ್ ಹಾವೇರಿ ಲಮಾನಿಯವರು ಅವರು ಒಂಬತ್ತು ತಿಂಗಳ ಅವಧಿಯಲ್ಲಿ ಅವರ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದು ಗುಣಮಟ್ಟದ ಕಾರ್ಯವನ್ನಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸ ಕೂಡ ನನ್ನಲ್ಲಿ ಐತಿ. ಅದಕ್ಕೆ ನಮ್ಮ ಎ ಡಬ್ಲ್ಯೂ ಅವರು ಕೂಡ ಇದ್ದಾರೆ. ಅವರು ಕೂಡ ಬಹಳ ಇಲ್ಲಿ ಹಿಂದೆ ಆದಂತಹ ಕಟ್ಟಡವನ್ನು ಕೂಡ ಒಂದು ಗುಣಮಟ್ಟದ ಕೆಲಸವನ್ನು ಮಾಡಿದ್ದಾರೆ, ಈಗೂ ಕೂಡ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಮತ್ತೊಮ್ಮೆ ಇಲಾಖೆ ಪರವಾಗಿ ನಾನು ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.